ರಾಷ್ಟ್ರಮಟ್ಟದ ಥ್ರೋಬಾಲ್ ಸ್ಪರ್ಧೆಯಲ್ಲಿ ಚಿನ್ನದ ಪದಕ ಪಡೆದ ಆನಂದಪುರದ ವಂದನಾ ಹಾಗೂ ನಿರೀಕ್ಷಾ. ಮಧ್ಯಪ್ರದೇಶದ ಇಂಡೋರ ಥ್ರೋಬಾಲ್ ರಾಷ್ಟ್ರಮಟ್ಟದ ಸ್ಪರ್ಧೆಯಲ್ಲಿ ಆನಂದಪುರದ ಎರಡು ವಿದ್ಯಾರ್ಥಿಗಳು ಪ್ರಥಮ ಸ್ಥಾನದೊಂದಿಗೆ ಚಿನ್ನದ ಪದಕವನ್ನು ಪಡೆದಿರುತ್ತಾರೆ. 34ನೇ ಜೂನಿಯರ್ ರಾಷ್ಟ್ರೀಯ ಥ್ರೋಬಾಲ್ ಚಾಂಪಿಯನ್ಶಿಪ್ ರಾಷ್ಟ್ರೀಯ ಕ್ರೀಡಾಕೂಟದಲ್ಲಿ ರಾಜ್ಯದಿಂದ ಭಾಗವಹಿಸಿದ ಬಾಲಕಿಯರ ತಂಡ ಪ್ರಥಮ ಸ್ಥಾನದೊಂದಿಗೆ ಚಿನ್ನದ ಪದಕವನ್ನು ಪಡೆದಿದೆ. 34ನೆಯ junior national level indoor throwball ಸ್ಪರ್ಧೆಯಲ್ಲಿ ರಾಜ್ಯದಿಂದ 15 ಜನ ಬಾಲಕಿಯರು ಭಾಗವಹಿಸಿರುತ್ತಾರೆ. ಈ ತಂಡದಲ್ಲಿ ಆನಂದಪುರದ ಪ್ರಾರ್ಥನಾ ರಾಮಕೃಷ್ಣ ವಿದ್ಯಾಲಯದಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವ ವಂದನಾ ಹಾಗೂ ನಿರೀಕ್ಷರವರು ರಾಜ್ಯ ಥ್ರೋಬಾಲ್ ಅಸೋಸಿಯೇಷನ್ ಅಧ್ಯಕ್ಷರಾದ ಪ್ರಕಾಶ್ ಹಾಗೂ ತರಬೇತುದಾರರಾದ ಹರ್ಷರವರ ಮಾರ್ಗದರ್ಶನದಲ್ಲಿ ರಾಜ್ಯ ತಂಡದ 34ನೇ ರಾಷ್ಟ್ರೀಯ ಜೂನಿಯರ್ ನ್ಯಾಷನಲ್ಗೆ ಆಯ್ಕೆಯಾಗಿ ರಾಜ್ಯ ಮಟ್ಟದ 34ನೇ junior national level indoor throwball ಸ್ಪರ್ಧೆಯಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನದೊಂದಿಗೆ ಚಿನ್ನದ ಪದಕ ಪಡೆದುಕೊಂಡಿರುತ್ತಾರೆ. ಆನಂದಪುರದ ತಾವರೆಹಳ್ಳಿಯ ಮಾಲತೇಶ್ ಮತ್ತು ಲಲಿತಾ ಇವರ ಮಗಳಾದ ವಂದನಾ ಹಾಗೂ ನಾಗರಾಜ್ ಮತ್ತು ಅಂಬಿಕಾ ಅಡೂರ್ ಇವರ ಮಗಳಾದ ನಿರೀಕ್ಷಾ ಇವರು ರಾಜ್ಯ ಮತ್ತು ರಾಷ್ಟ್ರಮಟ್ಟದಲ್ಲಿ ತಮ್ಮ ಅಮೋಘ ಸಾಧನೆಯಿಂದ ಗುರುತಿಸಿಕೊಂಡಿರುತ್ತಾರೆ. ಇವರ ಸಾಧನೆಗೆ ಆನಂದಪುರದ ಪ್ರಾರ್ಥನಾ ರಾಮಕೃಷ್ಣ ವಿದ್ಯಾಲಯದ ಸಂಸ್ಥಾಪಕರಾದ ಡಿಎಂ ದೇವರಾಜ್, ಮುಖ್ಯ ಶಿಕ್ಷಕರಾದ ವಿಕಾಸ್, ದೈಹಿಕ ಶಿಕ್ಷಕರಾದ ವಿನಯ್ ಬಿವಿ ಹಾಗೂ ಎಲ್ಲ ಶಿಕ್ಷಕ ವೃಂದ ಮತ್ತು ಪೋಷಕರು ಅಭಿನಂದಿಸಿರುತ್ತಾರೆ. ರಾಷ್ಟ್ರಮಟ್ಟದ ಥ್ರೋಬಾಲ್ ಸ್ಪರ್ಧೆಯಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನದೊಂದಿಗೆ ಚಿನ್ನದ ಪದಕ ಪಡೆದ ವಂದನಾ ಹಾಗೂ ನಿರೀಕ್ಷಾರವರಿಗೆ ಭೀಷ್ಮಪಥದಿಂದ ವಿಶೇಷವಾದ ಹೃದಯಪೂರ್ವಕ ಅಭಿನಂದನೆಗಳು.